Okay, in fact S P ಆದಮೇಲೆ ಎಲ್ಲ ಠಾಣೆಗಳಿಗೂ ಕೂಡ ಭೇಟಿ ಕೊಟ್ಟಿದ್ರಂತೆ. ಲೈಕ್ ಉದ್ದೇಶ ಏನಾಗಿತ್ತು ಅಂತ?
ಈಗ ಏನಂತಂದರೆ ಸಹಜವಾಗಿ ನನ್ನ ಸಿಬ್ಬಂದಿ ಏನಂದರೆ ಅವರಿಗೆ ಬ ಹೊಸದಾಗಿ ಬಂದಿರುವಂಥ ಎಸ್ ಪಿ ಬಗ್ಗೆ ಏನಂದರೆ ಅವರಿಗೂ ತಿಳ್ಕೊಳ್ಳುವಂಥ ಕ್ಯೂರಿಯಾಸಿಟಿ ಇರ್ತದೆ, ಮತ್ತು ನಾವು ಏನನ್ನು ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ ಅನ್ನುವಂಥದ್ದು ಕೂಡ ಏನಂದರೆ ಅವರಿಗೆ ಗೊತ್ತಾಗಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಪ್ರತಿ ಠಾಣೆಗಳಿಗೆ ಭೇಟಿ ಮಾಡಿ ಪ್ರತಿಯೊಬ್ಬ ಸಿಬ್ಬಂದಿ ಜೊತೆ ನಾನು ಮಾತನಾಡಿ ಅವರ ಕುಂದುಕೊರತೆಗಳನ್ನು ಎಲ್ಲ ಮಾತಾಡಿದ್ದೀನಿ.
ಹ್ಮ್ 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 ಓಕೆ.
ಅವ್ರಿಗೆ ಇಷ್ಟೇ ಹೇಳಿದ್ದೀನಿ, ಎರಡು ವಿಷಯಕ್ಕೆ ಮಾತ್ರ ನೀವು ನನ್ನನ್ನು ಠಾಣೆಗೆ ಕರೆಸ್ಕೋಬೇಕು.
ಹ್ಮ್ ಹ್ಮ್
ಒಂದು ನಿಮ್ಮ ಸಮಸ್ಯೆಗಳನ್ನು ನಾನು ಕೇಳೋದಕ್ಕೋಸ್ಕರ, ಎರಡನೇದು ನನ್ನಿಂದ ಏನಂದರೆ ನೀವು ರಿವಾರ್ಡ್ ತೆಗೆದುಕೊಳ್ಳೋದಕ್ಕೋಸ್ಕರ ಅಂತ ಹೇಳಿ.
ಹ್ಮ್ ಓಕೆ.
ಸೊ ಅದನ್ನು ಅವ್ರು ಇಲ್ಲಿವರೆಗೂ ಏನಂದರೆ ಕಾಯ್ಕೊಂಡು ಬಂದಿದ್ದಾರೆ. ಸೊ ನನಗೆ ಯಾವುದೇ ರೀತಿಯಾದಂತಹ ಕಾನೂನು ಸುವ್ಯವಸ್ಥೆ ಸಮಸ್ಯೆಗಳಂತಂದಿಲ್ಲ, ಅವರು ಅಷ್ಟು ಕಟ್ಟುನಿಟ್ಟಾಗಿ ಬಹಳ ಉತ್ತಮವಾಗಿ ಅವರು ಕೆಲಸ ಮಾಡ್ತಾಯಿದ್ದಾರೆ.
ಹ್ಮ್ ಓಕೆ
ಸೊ ನಾನು ಕೇವಲ ಅವ್ರ ಬೆನ್ನು ತಟ್ಟೋ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ ರಿವಾರ್ಡ್ ತೆಗೆದುಕೊಳ್ಳುವಂತಹ ಪ್ರಕ್ರಿಯೆ ಇರುತ್ತಲ್ಲ, ಅದು ತುಂಬ ದೊಡ್ಡ ಖುಷಿ ಕೊಡುವಂಥದ್ದು. ಎಷ್ಟು ಬಾರಿ ರಿವಾರ್ಡ್ ಕೊಡೋದಕ್ಕೆ ಅಂತ ಹೇಳಿ ಸ್ಟೇಷನಿಗೆ ಹೋಗಿದ್ದೀರಿ ಅಂತ?
ಹೌದು, ನಾನು ಆಲ್ಮೋಸ್ಟ್ ಏನಂದರೆ ಎವ್ರಿ ಮಂತ್ ಏನಂತಂದರೆ ಎಲ್ಲ ಪೊಲೀಸ್ ಠಾಣೆಗಳಿಗೆ ಒಂದು ಸಾರಿ ವಿಸಿಟ್ ಮಾಡ್ತೀನಿ.
ಹ್ಮ್ ಓಕೆ.
ಜೊತೆಗೆ ಆ ಮಂತಲ್ಲಿ ಅವರೆಲ್ಲ ಮಾಡಿರುವಂಥ ಒಳ್ಳೆ ಕೆಲಸಗಳೇನೇನಿದೆ, ಅದು Crime ಡಿಟೆಕ್ಷನ್ ಇರ್ಬೋದು, ಬೀಟ್ ಸರ್ವ್ ಮಾಡಿರುವಂಥದ್ದು ಇರ್ಬೋದು, ಕೆಲವೊಂದು ಸಾರಿ ಏನಂದರೆ ಈ ಮೊಬೈಲ್ಗಳು ಏನಂದರೆ ಪತ್ತೆ ಮಾಡಿ ಅವ್ರಿಗೆ ವಾಪಸ್ ಹಿಂದಿರುಗಿಸುವಂಥದ್ದು ಇರ್ಬೋದು, ಅಂತಹ ಎಲ್ಲ ಸಣ್ಣ ಸಣ್ಣ ಕೆಲಸ ಒಳ್ಳೆ ಕೆಲಸಗಳಿಗೂ ಕೂಡ ಏನಂದರೆ ನಾವು ರಿವಾರ್ಡ್ ಕೊಡ್ತಾ ಬಂದಿದ್ದೀನಿ ಅವರಿಗೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಓ, ಅಮೇಝಿಂಗ್ ಸರ್. ತೆಲಂಗಾಣದಿಂದ ಬಂದಂತಹ ಗಾಂಜಾವನ್ನು ಸೀಸ್ ಮಾಡುವಂತಹ ಪ್ರಕ್ರಿಯೆ ಐತಲ್ಲ, ತುಂಬ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತು ರಾಜ್ಯದಲ್ಲಿ. ಎಷ್ಟು ಪ್ರಮಾಣದಲ್ಲಿ ಸೀಸ್ ಆಯಿತು ಮತ್ತು ಹೇಗೆ ನಡೀತಾ ಇತ್ತು ಆ ಜಾಲದ ಕೆಲಸ ಬೀದರ್ನ ಒಳಗಡೆ ಅಂತ?
ಆ್ಯಕ್ಚುಲಿ ಏನಂತಂದರೆ ಬೀದರ್ ಜಿಲ್ಲೆ ನಾವು ಈ ಟ್ರೈ ಜಂಕ್ಷನ್ ಏರಿಯಾ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ತೆಲಂಗಾಣ ಮತ್ತು ಮಹಾರಾಷ್ಟ್ರದ ಮಧ್ಯದಲ್ಲಿ ನಾವು ಏನಂದರೆ ಈ ಜಿಲ್ಲೆ ಬರೋದ್ರಿಂದಾಗಿ ಯಾವುದೇ ಏನಂದರೆ ಕನ್ಸೈನ್ಮೆಂಟ್ ಏನಾದರೂ ಇಲ್ಲಿಗಲ್ ಆ್ಯಕ್ಟಿವಿಟಿ ಇರ್ಬೋದು ಅಥವಾ ಏನಂದರೆ ಬೇರೆ ವಿಷಯಗಳು ಇರ್ಬೋದು, ತೆಲಂಗಾಣ ಮಹಾರಾಷ್ಟ್ರದಿಂದ ತೆಲಂಗಾಣ ಆಂಧ್ರ ಪ್ರದೇಶದಿಂದ ಮಹಾರಾಷ್ಟ್ರಕ್ಕೆ ಹೋಗಬೇಕಂದ್ರೆ ಅದು ಬೀದರ್ ಮುಖಾಂತರನೇ ಹೋಗಬೇಕು.
ಹ್ಮ್ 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 ಓಕೆ.
ಸೊ ಇಲ್ಲಿ ಏನಂದರೆ ಮೊದಲಿನಿಂದನೂ ಈ ಡ್ರಗ್ ಮಾಫಿಯಾ ಏನಂದರೆ ಈ ರೂಟ್ನ ಬಳಸ್ಕೋತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಇಂಟೆಲಿಜೆನ್ಸ್ ಸೋರ್ಸಸ್ ಇತ್ತು.
ಹ್ಮ್ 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 ಹ್ಮ್
ಸೊ ಆ ಪ್ರಕಾರ ಏನಂದರೆ ನಾವು ಮಾಹಿತಿ ಕಲೆ ಹಾಕಲಾಗಿ ಆಂಧ್ರ ಒರಿಸ್ಸಾ ಬಾರ್ಡರ್ನಲ್ಲಿ ಏನು ಇವತ್ತು ಸ್ವಲ್ಪ ನಕ್ಸಲ್ ಸಮಸ್ಯೆ ಇದೆ, ಸೊ ಅಂತಹ ಒಂದು ಬಾರ್ಡರ್ನಿಂದ ಈ ಏನು ಗಾಂಜಾ ಏನಿದೆ ಇದು ಮಹಾರಾಷ್ಟ್ರದ ದೊಡ್ಡ ದೊಡ್ಡ ನಗರಗಳಿಗೆ, ಮಕ್ಕಳು ಸ್ಕೂಲು ಕಾಲೇಜು ಮಕ್ಕಳುಗಳಿಗೆ ಏನಂತಂದರೆ ಇದು ಹೋಗ್ತಾ ಇದೆ ಅನ್ನುವಂಥ ಮಾಹಿತಿ ಸಿಕ್ತು.
ಹ್ಮ್ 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 ಓಕೆ.
ಸೊ ಇದ್ರ ಬಗ್ಗೆ ನಾವು ಏನಂದರೆ ಆ್ಯಂಟಿ ನಾರ್ಕೋಟಿಕ್ ಸ್ಕ್ವಾಡ್ ಅಂತಲೇ ಮಾಡಿದ್ವಿ. ಸೊ ಕಳೆದ ಹತ್ತು ವರ್ಷಗಳಲ್ಲಿ ಈ ಜಿಲ್ಲೆನಲ್ಲಿ ಆಗಿರುವಂಥ ಕ್ರೇ ಕೇಸುಗಳು ಮತ್ತು ಅಕ್ಕಪಕ್ಕದ ರಾಜ್ಯದ ಜಿಲ್ಲೆಗಳಲ್ಲಾಗಿರುವಂಥ ಕೇಸುಗಳು, ಅದರಲ್ಲಿ ನಮ್ಮವ್ರು ಎಷ್ಟು ಜನ ಇನ್ವಾಲ್ವ್ ಇದೆ, ಈ ಥರ ಒಂದು ಸೈಂಟಿಫಿಕ್ ಸ್ಟಡಿ ಮಾಡಿದ್ವಿ.
ಹ್ಮ್ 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 ಹ್ಮ್
ಮಾಡಿ ಆಮೇಲೆ ಅದ್ರ ಮೇಲೆ ಇನ್ಫಾರ್ಮೇಷನ್ ಇಂಟೆಲಿಜೆನ್ಸ್ ಗ್ಯಾದರಿಂಗ್ ಮಾಡೋದ್ರ ಮೂಲಕ ಸುಮಾರು ಏನಂದರೆ ಹದಿನಾಲ್ಕು ನೂರ ಐವತ್ತು ಕೆ ಜಿಯಷ್ಟು, ಅಂದರೆ ಸುಮಾರು ಹದಿನಾಲ್ಕೂವರೆ ಕೋಟಿಯಷ್ಟು ಏನಂದರೆ ಮೌಲ್ಯದ ಗಾಂಜಾವನ್ನು ಕಳೆದ ಒಂದು ನನಗೆ ಗೊತ್ತಿದ್ದಾಗ ಹತ್ತು ಹದಿನೈದು ವರ್ಷಗಳಲ್ಲಿ ಅತಿ ಹೆಚ್ಚು ಇದೇನೇನೆ.
ಹ್ಮ್ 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 ಓಕೆ.
ಸೊ ಇಲ್ಲಿ ಏನಂದರೆ ಸೀಜರ್ ಮಾಡಲಾಗಿದೆ.
ಹ್ಮ್.